ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Mahesh Kori YouTube channel. ಇವತ್ತಿನ ಈ ವಿಡಿಯೋದಲ್ಲಿ ರಾಜ್ಯ ವಿದ್ಯಾರ್ಥಿ ಅಂತಾರಾಷ್ಟ್ರದಲ್ಲಿ ವಿದ್ಯಾಸಿರಿ ಊಟ ಮತ್ತು ವಸತಿ ಯೋಜನೆಗೆ ನೀಡುತ್ತಿರುವಂತಹ ಅಮೌಂಟನ್ನು ಹೆಚ್ಚಳ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅಧಿಕೃತವಾಗಿ ಘೋಷಣೆ ಕೂಡ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಅದು ಒಂದು ಅಮೌಂಟನ್ನು ಎಷ್ಟಕ್ಕೆ ಹೆಚ್ಚಳ ಮಾಡಿದ್ದಾರೆ. ವಿದ್ಯಾಸಿರಿ ಮೊತ್ತ ಏನಿತ್ತಲ್ಲ, ಈ ಮುಂಚೆ 15,000 ರೂಪಾಯಿನ ಕೊಡ್ತಾ ಇದ್ರು, 10 ತಿಂಗಳಿಗೆ ಅಂತ ನೀಡ್ತಾ ಇದ್ರು. ಅದನ್ನು ಈಗ ಹೆಚ್ಚಳ ಮಾಡಲಾಗ್ತಾ ಇದೆ. ಅದು ಎಷ್ಟು ಬರುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ತಪ್ಪದೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಯಾರಿಗೆ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಿ ಹಾಸ್ಟೆಲ್ ಸಿಗದೇ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ವಿದ್ಯಾಸಿರಿ ಯೋಜನೆಯನ್ನು ಕೊಡ್ತಾ ಕೂಡ ಜಾರಿ ಮಾಡಿದ್ರು. ಅಂತಹ ವಿದ್ಯಾಸಿರಿ ಯೋಜನೆಯನ್ನು ಜಾರಿ ಮಾಡ್ತಿರ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರ ಪ್ರತಿ ತಿಂಗಳು 1500 ರೂಪಾಯಿ ಹಂಗ ತಿಂಗಳು ಒಂದು ವರ್ಷಕ್ಕೆ 15,000 ರೂಪಾಯಿನ ನೀಡ್ತಾ ಇತ್ತು. ಸೊ ಅದನ್ನು ಈಗ ಪ್ರತಿ ವರ್ಷನೂ ಕೂಡ ಅದನ್ನು ಏನಪ್ಪ ಅಂದರೆ ಹೆಚ್ಚು ಮಾಡಬೇಕು ಅಂತ ಅಧಿಕೃತವಾಗಿ ರಿಕ್ವೆಸ್ಟ್ ಕೂಡ ಹೋಗ್ತಾ ಇತ್ತು. ಅದಕ್ಕೆ ನಮ್ಮ ಒಂದು ರಾಜ್ಯ ಸರ್ಕಾರದಿಂದ ಅಧಿಕೃತವಾಗಿ ಬಂದಿರೋ ಆದೇಶ ಕೂಡ ಏನಪ್ಪ ಅಂದರೆ ವಿದ್ಯಾಸಿರಿ ವಿದ್ಯಾರ್ಥಿ ವೇತನ 2,000ಕ್ಕೆ ಹೆಚ್ಚಳ ಮಾಡಿದ್ದಾರೆ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಡೆಯಿಂದ. ತಿಂಗಳಿಗೆ 1500 ರೂಪಾಯಿ ಇದ್ದ ವಿದ್ಯಾರ್ಥಿ ವೇತನ ಪ್ರತಿ ತಿಂಗಳು ಅದನ್ನು 2,000ಕ್ಕೆ ಹೆಚ್ಚಳ ಮಾಡ್ತಾರ. ಅಂದರೆ ನಿಮಗೆ ಅರ್ಥ ಆಗ್ತಿದೆ ಅಂತ ಅನ್ಕೊಂಡಿದ್ದೀನಿ. ಈಗ ನಿಮಗೆ ಏನಪ್ಪ ಅಂದರೆ ತಿಂಗಳಿಗೆ ಮೊದಲಿಗೆ ಒಂದು ತಿಂಗಳಿಗೆ 1500 ರೂಪಾಯಿ ಹಂಗೆ ಒಂದು ವರ್ಷಕ್ಕೆ ಅಂದರೆ 10 ತಿಂಗಳಿಗೆ 15,000 ರೂಪಾಯಿ ಅಮೌಂಟ್ನ ನಿಮಗೆ ಕೊಡ್ತಾ ಇದ್ರು. ಯಾರೆಲ್ಲ ವಿದ್ಯಾಸಿರಿ ವೇತನ ವಿದ್ಯಾಸಿರಿ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕ್ತಾ ಇದ್ರೆ ಅವ್ರಿಗೆ 15,000 ರೂಪಾಯಿ ಅಮೌಂಟ್ ಬರ್ತಾ ಇತ್ತು ಒಂದು ತಿಂಗಳಿಗೆ 1500 ರೂಪಾಯಿದಂಗೆ. ಈಗ ಅದನ್ನು ಹೆಚ್ಚಳ ಮಾಡಿದ್ದಾರೆ. ಎಷ್ಟು ಹೆಚ್ಚಳ ಮಾಡಿದ್ದಾರೆ ಅಂದರೆ ಈಗ ತಿಂಗಳಿಗೆ 2,000 ರೂಪಾಯಿಯನ್ನು ತಿಂಗಳಿಗೆ ಹೆಚ್ಚಳ ಮಾಡಿದ್ದಾರೆ. ಈಗ ನಿಮಗೆ ನೀವು ಈಗ ಮುಂದೆ ಬರುತ್ತಲ್ಲ, ಅವಾಗ ಅಪ್ಲಿಕೇಶನ್ ಹಾಕಿದ್ರೆ ಅಂದರೆ ನಿಮಗೆ 15,000 ರೂಪಾಯಿ ಬರಲ್ಲ, ಅದ್ರ ಪಾಲ್ದು 20,000 ರೂಪಾಯಿ ಬರುತ್ತೆ. ಅಂದರೆ ತಿಂಗಳಿಗೆ 1500 ರೂಪಾಯಿ ಕೊಡ್ತಾ ಇದ್ರು, ಈಗ ಹೆಚ್ಚಳ ಮಾಡಿದ್ದಾರೆ. ಹಾಗಾಗಿ ತಿಂಗಳಿಗೆ 2,000 ರೂಪಾಯಿ ಹಂಗೆ 10 ತಿಂಗಳಿಗೆ 20,000 ರೂಪಾಯಿ ಸ್ಕಾಲರ್ಶಿಪ್ನ ಬರ್ತಾ ಇದೆ. ಇದು ಬಿಗ್ ಅಪ್ಡೇಟ್ ಅಂತಲೂ ಕೂಡ ನೀವು ಹೇಳ್ಬೋದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದೇ ಲೈಕ್ ಮಾಡಿ. ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮುಂದೆ ಯಾವ ರೀತಿ ವಿಡಿಯೋ ಮಾಡಬೇಕಂತ ತಿಳಿಸ್ಕೊಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.